ಎಲ್ರಿಗೂ ನಮಸ್ಕಾರ. ಇಂದಿನ ಸನಾತನ ಋಷಿ ಪರಂಪರೆಯಲ್ಲಿ ಪರಾಶರ ಮಹರ್ಷಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಇದು ವ್ಯಾಸ ಮಹರ್ಷಿಗಳನ್ನು ಸ್ತುತಿಸ್ತಕ್ಕಂತಹ ಒಂದು ಪ್ರಸಿದ್ಧವಾದ ಶ್ಲೋಕ. ಈ ಶುಕತಾತ ಅಂತ ಹೇಳ್ತೀವಲ್ವ ನಾವು, ಪರಾಶರಾತ್ಮಜ, ಯಾರು ತಂದೆ ಯಾರು ಮಗ ಎಲ್ಲ ಹೇಳ್ಬಿಟ್ಟಿದೆ ಈ ಶ್ಲೋಕದಲ್ಲಿ ಅಂದಾಗ, ಮುತ್ತಾತನಾಗಿರ್ತಕ್ಕಂತಹ ವಸಿಷ್ಠ, ತಾತ ಅಂದರೆ ತಂದೆ, ವಸಿಷ್ಠನ ಮಗನೇ ಶಕ್ತಿ, ಶಕ್ತಿ ಮಹರ್ಷಿ, ಶಕ್ತಿಯ ಮಗನೇ ಪರಾಶರ, ಪರಾಶರರ ಮಗನೇ ವ್ಯಾಸದೇವ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ. ಇವರೆಲ್ಲರನ್ನ ಸ್ಮರಣೆ ಮಾಡೋದ್ರಿಂದ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ ಅಂತ ಹೇಳ್ತಾರೆ. ಪರಾಶರಾತ್ಮರ ಪರಾಶರ ಮಹರ್ಷಿಗಳ ಇವೆಲ್ಲ ಮಹರ್ಷಿಗಳನ್ನ ಶುಕರ ಎಲ್ಲರನ್ನು ನಾವು ಸ್ಮರಿಸ್ಕೊಳ್ಳೋದ್ರಿಂದ ನಮಗೆ ಬಹಳ ಉನ್ನತವಾಗಿರ್ತಕ್ಕಂತಹ ಜೀವನ ಸಿಗ್ತಕ್ಕಂಥದ್ದು. ಎಷ್ಟು ಪವಿತ್ರವಾದ ಈ ವಂಶದ ಪವಿತ್ರತೆ ನಮಗೆ ಇಲ್ಲಿ ಕಾಣಿಸುತ್ತೆ. ಅವರ ಶಕ್ತಿ ಸಾಮರ್ಥ್ಯಗಳು ಎಷ್ಟು ಚೆನ್ನಾಗಿತ್ತು ಅಂದರೆ, ಅವರು ಆಚರಿಸ್ತಕ್ಕಂತಹ ಕಾರ್ಯಗಳು, ದಿವ್ಯ ಚರಿತ್ರೆಗಳು ನಮಗೆ ನಾವು ತಿಳಿದುಕೊಂಡು ಬಿಟ್ಟರೆ ಅವರನ್ನು ಸ್ಮರಿಸೋ ಯೋಗ್ಯತೆ ನಮಗಿದೆಯಾ ಅನ್ನೋ ಪ್ರಶ್ನೆ ನಮಗೆ ಕಾಡುತ್ತೆ. ಅಂತಹ ಮಹಾತ್ಮರು ಇವರೆಲ್ಲ. ತಲೆತಲಾಂತರಗಳಿಂದ ಮಹಾಪ್ರತಿಭೆಯುಳ್ಳ ವಂಶ ಇವ್ರದ್ದು. ಇವರ ವಂಶದಲ್ಲಿ, ಈ ವಂಶದ ಜನದಲ್ಲಿ ಅಲ್ಪತ್ವ ಅನ್ನೋದೇ ಇಲ್ಲ, ಕ್ಷುದ್ರತ್ವ ಅನ್ನೋದೇ ಇಲ್ಲ, ಧನವಿಲ್ಲ, ದ ಧನದಾರಿದ್ರ್ಯವೇ ಇಲ್ಲ, ಗುಣದಾರಿದ್ರ್ಯವೇ ಇಲ್ಲ, ಆರೋಗ್ಯ ದ್ರಾ ದಾರಿದ್ರ್ಯವಂತೂ ಇಲ್ಲವೇ ಇಲ್ಲ. ವಿವೇಕವನ್ನು ಒಳಗೊಂಡಿರ್ತಕ್ಕಂತಹ ಲಕ್ಷಣಗಳು, ಧೈರ್ಯ ಸ್ಥೈರ್ಯಗಳು, ಐಸಿರಿಗಳು ಇವೆಲ್ಲವೂ ಧರ್ಮ ಮಾರ್ಗದಿಂದಲೇ ಲಭ್ಯವಾಗುತ್ತೆ, ಧರ್ಮಾಚರಣೆಯಿಂದಲೇ ಇವೆಲ್ಲ ಒದಗಿ ಬರುತ್ತೆ ಅಂತಕ್ಕಂಥದ್ದು ಋಷಿಗಳ ದೃಢವಾದ ನಂಬಿಕೆಯಾಗಿದೆ. ಧರ್ಮಾಚರಣೆಯಿಂದಲೇ ವರ್ತಿಸ್ತಾ ಇರ್ತಕ್ಕಂಥ ವಂಶಪರೆಯುವುದು ಪರಾಶರ ಯಾವರು, ಇವನು ಎಂಥ ದಾರಿಯಲ್ಲಿ ನಡೆದರು, ಇವನು ತಿಳ್ಕೊಳ್ಬೇಕು ಅಲ್ವಾ. ಒಂದು ಸರ್ತಿ ಏನಾಗುತ್ತೆ, ವಸಿಷ್ಠರ ಹಿರಿಯ ಮಗನಾಗಿರ್ತಕ್ಕಂತಹ ಶಕ್ತಿ ಒಂದು ಕಡೆ ಹೋಗಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಇಕ್ಷ್ವಾಕು ವಂಶಜನಾಗಿರ್ತಕ್ಕಂತಹ ಕಲ್ಮಾಶಪಾದನನ್ನು ನೋಡ್ತಾನೆ. ರಾಜನಾದ ಕಲ್ಮಾಶಪಾದ ಇವನು ಶಕ್ತಿ ಮಹರ್ಷಿ ಅಂತನೂ ವಸಿಷ್ಠ ವಸಿಷ್ಠ ಮಹರ್ಷಿಯ ಪುತ್ರ ಅಂತಲೂ ಒಬ್ಬ ಮಹಾತ್ಮನೆಂಬುದಾಗಿ ಗುರುತಿಸಲೇ ಇಲ್ಲ.
ಬೇಟೆಯಾಡಿ ದಣಿದಿದ್ದ, ಆದ್ದರಿಂದ ಎದುರಿಗೆ ಬಂದವ್ರನ್ನೆಲ್ಲರನ್ನೂ ಕೇಳಿ ತೆಗಳ್ತಾ ಇದ್ದ ಅವನು. ರಾಜನ ಕೋಪಕ್ಕೆ ಕಾರಣ ಬೇಕೇ? ಅವನಿಗೆ ಅಡ್ಡಿ ಯಾವುದಿದೆ? ಆಗ ಆ ಮಾರ್ಗದಲ್ಲಿ ಶಕ್ತಿ ಬರ್ತಾನೆ. ರಾಜ, ಯಾರಯ್ಯ ನೀನು? ನಿನ್ನ ನೀನು ನನ್ನ ದಾರಿಗೆ ಯಾಕೆ ಅಡ್ಡ ಬಂದಿದ್ಯಾ? ಪಕ್ಕಕ್ಕೆ ತೊಲಗು ಅಂತ ಕೆಟ್ಟದಾಗಿ ಬೈತಾನೆ. ಶಕ್ತಿ ಶಕ್ತಿ ಮಹರ್ಷಿಗಳು ಶಾಂತಚಿತ್ತರಾಗಿ, ರಾಜ, ನಾನು ಯಾರೆಂದು ಯೋಚಿಸಲಿಲ್ಲ ಯಾಕೆ? ತಪಸ್ಸು ಮಾಡುವ ಬ್ರಾಹ್ಮಣನಾಗಿದ್ದೇನೆ ಅಂತ ಹೇಳ್ತಾನೆ. ನೀನು ಕ್ಷತ್ರಿಯನಾಗಿದ್ದೀಯಾ? ಸಾಮಾನ್ಯವಾಗಿ ಬ್ರಾಹ್ಮಣನನ್ನು ಕಣ್ಣೊಡನೆ ನಮಸ್ಕರಿಸ್ತಕ್ಕಂಥದ್ದು ಕ್ಷತ್ರಿಯರ ಸಹಜ ಗುಣ ಅದು. ಇಂತಹ ಕನಿಷ್ಠ ಧರ್ಮಗಳನ್ನು ನೀನು ಪಾಲಿಸದೆ ಈ ರೀತಿಯಾಗಿ ಕೆಟ್ಟ ವಚನಗಳಿಂದ ನೀನು ತೊಲಗು ಅಂತ ಇದೆಯಲ್ಲ, ನನ್ನ ಅವಮಾನ ಮಾಡಿದ್ಯಲ್ಲ ನೀನು ಅಂತ ಹೇಳಿದಾಗ ಕೋಪ ತಡೆಯೋಕ್ಕೆ ಆಗಲಿಲ್ಲ ರಾಜನಿಗೆ. ನಿಂಗೆ ಬುದ್ಧಿ ಇಲ್ವಾ? ಯಾರೊಡನೆ ಮಾತನಾಡ್ತಾ ಇದೆಯಾ ಅಂತಕ್ಕಂಥ ಪ್ರಜ್ಞೆ ಇಲ್ಲದೆ ನೀನು ಸುಮ್ಮನೆ ಯಾಕೆ ಬಡಬಡಿಸ್ತಾ ಇದೆಯಾ ಅಂತ ಅಂದ್ಕೊಂಡು ಕೈಯಲ್ಲಿರ್ತಕ್ಕಂಥ ಕೋಲಿನಿಂದ ಒಂದು ಏಟು ಹಾಕ್ಬಿಡ್ತಾರೆ ಶಕ್ತಿಗೆ. ಶಕ್ತಿ ಮಹರ್ಷಿಗೂ ಆಗ್ರಹ ಉಂಟಾಗಿ ನಿಷ್ಕಾರಣವಾಗಿ ರಾಕ್ಷಸನಂತೆ ಪ್ರವರ್ತಿಸಿದ ನೀನು ಪ್ರವರ್ತಿಸಿದ್ಯಾ, ಅದರಿಂದ ನೀನು ನಿನ್ನ ಈ ಅಸಭ್ಯ ವರ್ತನೆ ಅಸಹನೀಯವಾಗಿದೆ. ಪ್ರಜಾಪ್ರಭುತ್ವದಲ್ಲಿರ್ತಕ್ಕ ಇರಲಿ ಅಲ್ಲಿ ಇರಲು ನೀನು ಯೋಗ್ಯನಾಗಿಲ್ಲ ಯೋಗ್ಯನಾಗಿಲ್ಲ ಪಾಲಕನಾಗಿರ್ತಕ್ಕಂತಹ ಅರ್ಹತೆಯನ್ನು ನೀನು ಕಳೆದುಕೊಂಡಿದ್ದೀಯಾ. ಇಂದಿನಿಂದ ರಾಕ್ಷಸನಾಗಿದ್ದು ಮನುಷ್ಯರ ಮಾಂಸ ತಿಂದೇ ಜೀವನ ಸಾಗಿಸುವಂತಾಗಲಿ ಅಂತ ಹೇಳಿ ಶಾಪ ಕೊಡ್ತಾನೆ. ತನ್ನ ಅವಗುಣದಿಂದಲೇ ಕಲ್ಮಶ ಕಲ್ಮಾಷಪಾದ ಇದನ್ನೆಲ್ಲ ಆ ರಾಜ ದುರ್ಗತಿಗೆ ಈಡಾಗಿ ರಾಕ್ಷಸನ ಆಗ್ಬಿಡ್ತಾನೆ. ಮಹರ್ಷಿಗಳು ಮಹಾತ್ಮರು, ಅವರ ಸಮ್ಮುಖದಲ್ಲಿ ನಮ್ಮ ಸದ್ಗುಣ ಹಾಗೂ ದುರ್ಗುಣಗಳನ್ನು ಅನುಸರಿಸಿ ಮಹರ್ಷಿಗಳ ಪರ ಅಂದರೆ ಅವ್ರಿಗೆ ಸರಿಯಾಗಿ ನಡ್ಕೊಳ್ಬೇಕು. ಇಲ್ಲ ವರ ಸಿಗಬೇಕು ಸಿಗುತ್ತೆ, ಇಲ್ಲದಂದ್ರೆ ಶಾಪ ಸಂಭವಿಸುತ್ತೆ, ಅದಂತೂ ಡೆಫಿನೆಟ್ ಅಲ್ವಾ. ಹಾಗಾಗಿ ಯಾವತ್ತೂ ಕೂಡ ಮಹರ್ಷಿಗಳ ಮಾತು ಸುಳ್ಳಾಗೋದೇ ಇಲ್ಲ. ಸರಿ, ರಾಕ್ಷಸನಾಗ್ತಾನೆ ಕಲ್ಮಾಷಪಾದ. ತಪಸ್ಸಿನಲ್ಲಿ ಧ್ಯಾನಸ್ಥನಾಗಿರ್ತಕ್ಕಂಥ ಶಕ್ತಿಯನ್ನು ಕೊಂದು ಅವನ ಸೋದರನನ್ನು ಕೊಂದು ತನ್ನ ಹಗೆಯನ್ನು ನಿವಾರಿಸ್ಕೊಂಡ್ಬಿಡ್ತಾನೆ. ಶಾಪ ಕೊಟ್ಟಿರ್ತಕ್ಕಂಥ ಶಕ್ತಿ ಮಹರ್ಷಿನೇ ಕೊಂದತ್ಲ ಕಡೆ ತ ದ್ವೇಷನ ನಿವಾರಿಸ್ಕೊಂಡ್ಬಿಡ್ತಾನೆ. ಈಗ ವಸಿಷ್ಠನಿಗೆ ಬಹಳ ದುಃಖ ಆಗುತ್ತೆ. ಏನಿದು ವಿಧಿಯ ವೈಚಿತ್ರತೆ, ನಾನಾದರೆ ಮಹಾ ತಪಸ್ವಿಯಾಗಿದ್ದೇನೆ, ಮೂರು ಲೋಕಗಳಲ್ಲಿ ನನ್ನಂತಹ ಪೂಜ್ಯನ ವ್ಯಕ್ತಿ ಯಾರೂ ಇಲ್ಲ ಅನ್ಬೋದು, ಅಷ್ಟು ಪೂಜನೀಯ ನಾನು. ಹೆತ್ತ ಮಕ್ಕಳನ್ನು ನಾನು ರಕ್ಷಿಸ್ಕೊಳ್ಳಿಕ್ಕೆ ಆಗಲಿಲ್ವಾ ಅಂತ ಅಷ್ಟು ಅಸಮರ್ಥನ ಆಗ್ಬಿಟ್ಟ ನಾನು ಅಂತ ಹಲ್ಪ್ತಾ ಹಲ್ಪ್ತಾ ಆತ್ಮಹತ್ಯೆಗಾಗಿ ಪ್ರಯತ್ನಿಸ್ತಾ ಅಗ್ನಿಹೋತ್ರದಲ್ಲಿ ಬೀಳಕ್ಕೆ ಅಂದ್ಕೊಳ್ತಿದ್ದ ಅಷ್ಟೊತ್ತಿಗೆ ಯಜ್ಞೇಶ್ವರನೇ ತಣ್ಣಗಾಗ್ಬಿಡ್ತಾನೆ. ವಸಿಷ್ಠರಿಗೆ ಸಾಯಕ್ಕಾಗಲಿಲ್ಲ. ಸಮುದ್ರದಲ್ಲಿ ಮುಳುಗಕ್ಕೆ ಪ್ರಯತ್ನ ಮಾಡ್ತಾರೆ, ಆದರೆ ಸಮುದ್ರನೇ ತನ್ನ ಕೆರಟಗಳ ಸಹಾಯದಿಂದ ಹೊತ್ತು ದಡಕ್ಕೆ ಸೇರಿಸ್ಬಿಡ್ತಾನೆ. ಪಂಚಭೂತಗಳು ವಸಿಷ್ಠರನ್ನ ಮೃತ್ಯುವಿನಿಂದ ಪಾಲಾಗಲಿಕ್ಕೆ ಬಿಡಲೇ ಇಲ್ಲ.
ಮೇರು ಪರ್ವತದ ತುತ್ತ ತುದಿಯಿಂದ ಬೀಳಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಮಹರ್ಷಿಯ ಶರೀರವೇ ಹತ್ತಿಯಂತೆ ಹಗುರವಾಗಿ ನೆಮ್ಮದಿಯಿಂದ ಕೆಳಗೆ ಬೀಳುತ್ತೆ. ಅದೂ ಕೂಡ ಆ ವಸಿಷ್ಠರನ್ನ ಉಳಿಸ್ಕೊಂಡ್ಬಿಡ್ತು. ಯೋಗ ಸಾಧನೆಯ ಬಲ, ಅವರು ಮಹಾಯೋಗಿ, ಶಕ್ತ ಶಕ್ತಿ ಮಹರ್ಷಿಯ ಪತ್ನಿಯಾಗಿರ್ತಕ್ಕಂತಹ ಅದೃಶ್ಯಂತಿ ಅಂತೂ ಹೌದು, ಇನ್ನೊಂದು ಮರುದ್ವತಿ ಅಂತ ಇನ್ನೊಂದು ಕಡೆ ಇದೆ. ಅವನು ತನ್ನ ಮಾವನಾಗಿರ್ತಕ್ಕಂಥ ವಸಿಷ್ಠರು ಸಹಾಯಕ್ಕೆ ಪ್ರಯತ್ನಿಸ್ತಾ ಇರೋದನ್ನು ಕಂಡು ಅವ್ರ ಹತ್ರ ಬಂದು ಹೇಳ್ತಾರೆ, ಹೇಳ್ತಾಳೆ ಅವಳು, ಮಹಾತ್ಮ, ನಿಮ್ಮ ಪುತ್ರನ ಅಂಶ ನನ್ನ ಗರ್ಭದಲ್ಲಿ ಬೆಳೀತಿದೆ. ಆ ಮಗುವನ್ನು ಹಡೆದು ನಿಮ್ಮ ಕೈಯಲ್ಲಿಡುವ ಆಶಯ ನನಗೆ, ನಿಮ್ಮ ಆಶೀರ್ವಾದ ನನ್ನ ಮಗುವಿಗೆ ಅವಶ್ಯಕತೆ ಇದೆ ತಾನೇ, ಆದ್ದರಿಂದ ಆತ್ಮಹತ್ಯೆಯ ಪ್ರಯತ್ನವನ್ನು ಬಿಟ್ಟುಬಿಡಿ ಅಂತ ಕೇಳಿಕೊಂಡಾಗ ಮೊಮ್ಮಗನ ಆಗಮನದ ವಾರ್ತೆ ಕಿವಿಗೆ ಬಿದ್ದ ಬೀಳ್ತಿದ್ದ ಹಾಗೇನೆ ವಸಿಷ್ಠರ ಮನಸ್ಸು ಸ ಸ್ವಲ್ಪ ಸಮಾಧಾನವಾಗುತ್ತೆ. ಆ ಮಧುರ ಭಾವನೆಯಿಂದ ಮೈಮನಗಳೆಲ್ಲ ಪುಳಕಿತವಾಗುತ್ತೆ. ಅಷ್ಟರಲ್ಲಿ ಸೊಸೆ ಗರ್ಭದಲ್ಲಿರ್ತಕ್ಕಂಥ ಶಿಶು ಷಡಂಗಗಳಿಂದ ಕೂಡಿರ್ತಕ್ಕಂಥ ವೇದವನ್ನು ಪಠಿಸ್ತಾ ಇರುತ್ತೆ. ಅಮ್ಮ ಇದರಲ್ಲೇ ಗರ್ಭದಲ್ಲಿಯೇ ವೇದಗಳನ್ನು ಹೇಳ್ತಾ ಇರುತ್ತೆ. ಎಳೆಗಂದುವಿನ ಕಂಠವು ಅತ್ಯಂತ ಮನೋಹರವಾಗಿ ಕೇಳಿಸ್ತಾ ಇರುತ್ತೆ. ಸುಸ್ವರದಿಂದ ಸಾಂಗೋಪಾಂಗವಾಗಿ ಕೇಳಿ ಬರ್ತಾ ಇರ್ತಕ್ಕಂತಹ ವೇದ ಪಠಣದಿಂದ ಹಾಗೆ ತುಂಬ ಚೆನ್ನಾಗಿ ಸುಸ್ವರದಲ್ಲಿ ಕೇಳ್ಕೊಂಬರ್ತಾ ಇತ್ತಲ್ಲ ವೇದ ಪಠಣದಿಂದ ವಸಿಷ್ಠರ ಹೃದಯದಲ್ಲಿ ಬಹಳ ಖುಷಿಯಾಗಿ ಆ ಶಕ್ತಿ ಮಹರ್ಷಿಗಳು ಹೋಗಿದ್ರೂ ಕೂಡ ಆ ಒಂದು ಏನು ಬೇಜಾರಿನ ಒಂದು ತಣ್ಣಗಾಯಿತು, ಯಾಕೆಂದರೆ ಮೊಮ್ಮಗ ಬರ್ತಾ ಇದ್ದಾನಲ್ಲ ಅಂತ. ಅವರ ದುಃಖದ ಕಾವು ಉಪಶಮನವಾಗುತ್ತೆ. ಕಡೆಗೆ ಸೊಸೆಯನ್ನು ನೋಡಿ, ಅಮ್ಮ, ವಿಧಿವಶದಿಂದ ನಿನಗೆ ವೈಧವ್ಯ ಪ್ರಾಪ್ತಿಯಾಗಿದೆ, ನನಗೆ ಪುತ್ರಶೋಕ ಉಂಟಾಗಿದೆ, ಆದರೆ ನಿನ್ನ ಗರ್ಭದಲ್ಲಿರ್ತಕ್ಕಂಥ ಶಿಶು ಸಾಮಾನ್ಯನಲ್ಲಪ್ಪ, ಮಹಾಮಹಾ ವಿದ್ವಾಂಸರಿಂದ ಪರಮಪೂಜ್ಯನಾಗಿ ಮಹಾಜ್ಞಾನಿ ಅನಿಸ್ತಾನೆ. ನನ್ನ ಕುಮಾರನಾದ ಶಕ್ತಿ ನಿತ್ಯ ವೇದಾಧ್ಯಯನ ಮಾಡ್ತಿದ್ದ, ಅಸಾಮಾನ್ಯ ವಿದ್ವಾಂಸನಾಗಿದ್ದ, ಮಹಾಜ್ಞಾನಿಯಾಗಿದ್ದ, ಪರಮ ಸಾತ್ವಿಕನೂ ಆಗಿದ್ದ. ಅವನ ಕರುಳಿನ ಕೂಡಿ ನಿನ್ನ ಗರ್ಭದಲ್ಲಿ ಬೆಳೆಯುತ್ತಿರುವುದೇ ಆಗಿದೆ. ಅದರಿಂದ ಅದು ನಂಗೆ ತುಂಬ ಸಂತೋಷ ಆಗಿದೆ. ಇಂದಿಗೆ ಆ ಮಗುವಿಗೆ ಹನ್ನೆರಡು ವರ್ಷಗಳಾಗಿವೆ ತಾಯಿ. ಅಂತಹ ಮಹಾನುಭಾವನ್ ನಿನ್ನ ಗರ್ಭದಲ್ಲಿ ಬೆಳೆಯುತ್ತಿದ್ದಾನೆ. ಆ ಮಹಾವಿಜ್ಞಾನಿಯ ಆಗಮನವನ್ನೇ ನಾನು ನಿರೀಕ್ಷಿಸ್ತಾ ಇದ್ದೀನಿ ಅಂತಾನೆ. ಅಂದರೆ ಆ ಮಗು ಹನ್ನೆರಡು ವರ್ಷಗಳು ಗರ್ಭದಲ್ಲಿತ್ತು. ಸರಿ, ಇಹಲೋಕದ ಲೋಕದ ಇಹಲೋಕದ ಒಂದು ವಾಸನೆಗಳ ಸಂಪರ್ಕವಿಲ್ಲದೆ ಗರ್ಭದಲ್ಲಿ ಹನ್ನೆರಡು ವರ್ಷಗಳಿಂದ ಬೆಳೀತಿದ್ದ ಆ ಮಗುವಿಗೆ ತಾಯಿಯ ಗರ್ಭ ನರಕವೆಂದು ಅಂತ ಅನಿಸ್ಲಿಲ್ಲ, ನರಕ ಅನಿಸ್ಲಿಲ್ಲ. ಏಕೆಂದರೆ ತಂದೆಯಾದ ಶಕ್ತಿಯ ಅಖಂಡ ತಪಸ್ಸು, ಅಪಾರ ಜ್ಞಾನ ಮಗುವಿಗೆ ಸಂಕ್ರಮಿಸಿತ್ತು. ದಿನನಿತ್ಯವೂ ತಂದೆ ಮಾಡ್ತಿರ್ತಕ್ಕಂಥ ಹೋಮ ಹವನಗಳು, ಯಜ್ಞಯಾಗಗಳಲ್ಲಿ ಕೇಳ್ತಿದ್ದ, ವೇದ ಘೋಷೆಯನ್ನು ಕೇಳ್ತಿದ್ದ, ತಂದೆ ಹೇಳ್ತಿದ್ದ ಉಪನಿಷತ್ತಿನ ವಾಕ್ಯಗಳು, ಯೋಗಶಾಸ್ತ್ರಗಳ ಕುರಿತಾದ ವಿಷಯಗಳು, ತಂದೆ ತಾಯಿಯ ಚರ್ಚಿಸುತ್ತಿದ್ದ ಧರ್ಮಾಧರ್ಮಗಳ ಸೂಕ್ಷ್ಮ ವಿಚಾರಗಳು ಇವೆಲ್ಲ ಇವನ ಕಿವಿಗೆ ಬೀಳ್ತಾ ಇರ್ತವೆ. ಆದ್ದರಿಂದಲೇ ಈ ಮಗು ಸಹಜ ಶುದ್ಧ ಜ್ಞಾನಿಯಾಗಿರುತ್ತೆ. ಕಲ್ಮಾಷಪಾದನ ದ್ವೇಷವಿನ್ನೂ ಕಳೆದು ಹೋಗಿರಲಿಲ್ಲ. ಒಂದು ದಿವಸ ಭಯಂಕರ ಕೋಪದಿಂದ ಅದೃಶ್ಯಂತಿಯನ್ನು ಸಂಹರಿಸಲಿಕ್ಕೆ ಅಂತ ಎಗರ್ತಾನೆ. ಆಗ ಸಿಟ್ಟು ಬಂದು ಹೋಗುತ್ತೆ ವಸಿಷ್ಠರು. ಕ್ಷಣ ಮಾತ್ರದಲ್ಲಿ ಬಂದು ಕಮ್ಮಂಡದಲ್ಲಿರ್ತಕ್ಕಂಥ ನೀರನ್ನು ಕೈಯಲ್ಲಿ ಧರಿಸಿ ಮಂತ್ರ ಪಠಿಸಿ ಆ ದುಷ್ಟನ ಮೇಲೆ ಎರಚ್ತಾರೆ. ತಕ್ಷಣ ಅವನಿಗೆ ರಾಕ್ಷಸ ರೂಪ ಹೋಗುತ್ತೆ, ಹಿಂದಿನಂತೆ ರಾಜನ ರೂಪ ಬಂದು ವಿವೇಕವೂ ಬರುತ್ತೆ, ಎಲ್ಲವೂ ನೆನಪಾಗುತ್ತೆ. ಆಮೇಲೆ ಅವನು ಕ್ಷಮೆ ಕೇಳಿಕೊಂಡು ವಸಿಷ್ಠ ಪಾದಗಳಲ್ಲಿ ಅವನಿಗೆ ಸಾರಿ ಕೇಳ್ತಾನೆ. ಮಹರ್ಷಿಯನ್ನು ಪೂಜೆ ಮಾಡಿ ತನ್ನ ರಾಜ್ಯಕ್ಕೆ ಹೊರಟೋಗ್ತಾನೆ. ಎಲ್ಲ ಗಂಡಾಂತರಗಳು ಕಳೆದು ಹೋಗ್ತವೆ. ಒಂದು ದಿನ ಅದೃಶ್ಯಂತಿ ಮಹಾ ತೇಜೋನಿಧಿಯಾಗಿರ್ತಕ್ಕಂಥ ಒಬ್ಬ ಬಾಲಕನನ್ನು ಹಡಿತಾಳೆ. ಜಾತಕರ್ಮಾದಿಗಳೆಲ್ಲ ನೆರವೇರುತ್ತವೆ. ಪರಾಶರನೆಂಬ ಹೆಸರನ್ನಿಟ್ಟು ಲಾಲನೆ ಪಾಲನೆ ಮಾಡಿ ಪೋಷಿಸ್ತಾ ಇರ್ತಾರೆ. ದೇದೀಪ್ಯಮಾನವಾಗಿ ಬೆಳೀತಿದ್ದ ತೇಜಸ್ವಿ ಮೊಮ್ಮಗನನ್ನು ನೋಡ್ತಿದ್ದ ವಸಿಷ್ಠರಿಗೆ ಸಂತೋಷವೋ ಸಂತೋಷ, ಅತೀ ಸಂತೋಷವಾಗ್ಬಿಟ್ಟಿರುತ್ತೆ. ಸ್ವಲ್ಪ ಬೆಳೆ ದೊಡ್ಡವನಾದ ಪರಾಶರನಿಗೆ ತಂದೆಯ ಸ್ಮರಣೆಯುಂಟಾಗಿ ತಪಸ್ಸನ್ನು ಬಿಟ್ಟು ತಾಯಿಯನ್ನು ಸಮೀಪಿಸಿ, ಅಮ್ಮ, ನನಗೆ ದಿನನಿತ್ಯವೂ ತಾತನವರು ಮಾತ್ರ ಕಂಡು ಬರ್ತಿದ್ದಾರೆ, ನನ್ನ ತಂದೆ ಯಾರಮ್ಮ, ಅವರೆಲ್ಲಿದ್ದಾರಮ್ಮ ಅಂತ ಕೇಳ್ತಾನೆ. ಆಗ ತಾಯಿಗೆ ತುಂಬ ದುಃಖ ಆಗುತ್ತೆ. ಅವಳು ಹೇಳ್ತಾಳೆ, ಎಲ್ಲ ವಿಷಯಗಳನ್ನು ಪೂರ್ತಿಯಾಗಿ ಹೇಳಿದಾಗ ಪರಾಶರನಿಗೆ ತಾಯಿಯ ಅಳಲನ್ನು ಸಹಿಸಲಿಕ್ಕೆ ಆಗಲಿಲ್ಲ. ಪರಮ ಪೂಜ್ಯನಾದ ವಸಿಷ್ಠ ಮಹರ್ಷಿ ಪುತ್ರನಾದ ನನ್ನ ತಂದೆ ಓರ್ವ ರಾಕ್ಷಸನಿಂದ ಸಾಯುವುದು ಅಂದರೆ ಏನರ್ಥ? ಈ ಲೋಕದಲ್ಲಿ ಪರಮಸಾತ್ವಿಕನಾಗಿಯೂ ತಪೋನಿಧಿಯಾಗಿಯೂ ಪೂಜಿಸಲ್ಪಡ್ತಿದ್ದ ಕರುಣಾಳವನ್ನು ಒಬ್ಬ ರಾಕ್ಷಸನು ಕೊಲ್ತಿದ್ದಾನೆ ಅಂದರೆ ಯಾರೂ ಅದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಬರಲಿಲ್ವಾ? ಆಹಾ, ಈ ಜಗತ್ತಿಗೆ ಕಣ್ಣಿಲ್ವಾ, ಕರುಣೆ ಇಲ್ವಾ ಹ್ಞೂ ಅಂತ ಅಂದ್ಕೊಂಡು ಅವನಿಗೆ ಏನು ಹಿಂಗಾಯಿತು ಅಂತ ಅವ್ನಿಗೆ ನ್ಯಾಯ ಆಗಲೇಬೇಕಾಗಿತ್ತು. ನ್ಯಾಯವೇ ಇಲ್ಲದಿದ್ದರೆ, ನ್ಯಾಯ ಇಲ್ಲತಕ್ಕಂಥ ಈ ಒಂದು ಪ್ರಪಂಚವನ್ನು ನಾನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ, ನನ್ನ ತಪೋಬಲದಿಂದ ಈ ಲೋಕವನ್ನು ಭಸ್ಮಿ ಮಾಡಿಬಿಡ್ ಭಸ್ಮೀಪಟಲ ಮಾಡಿಬಿಡ್ತೇನೆ ಅಂತ ಅಬ್ಬರಿಸ್ತಾನೆ. ಮರುಕ್ಷಣದಲ್ಲಿ ಪಂಚಭೂತಗಳೆಲ್ಲವೂ ತಲೆ ಕೆಳಕಾಗಿ ಅಲ್ಲೋಲ ಕಲ್ಲೋಲವಾಗುತ್ತೆ. ಆ ಸಮಯದಲ್ಲಿ ವಸಿಷ್ಠರು ಬಂದು ಏಕಾಂತ ಪ್ರದೇಶದಲ್ಲಿ ಧ್ಯಾನದಲ್ಲಿರ್ತಾರೆ. ಅವರು ಕೋಪ ಅನ್ನೋದನ್ನೇ ಗೊತ್ತಿಲ್ಲ ವಸಿಷ್ಠರಿಗೆ. ತನ್ನ ಕಣ್ಣ ಮುಂದೆ ಮಗನನ್ನು ಕೊಲ್ತಿದ್ರೂ ಆಗ್ರಹ ಪಡಲಿಲ್ಲ, ಆತ್ಮಹತ್ಯೆಗೆ ತೊಡಗಿದ್ರೆ ವಿನಃ ಪಾಪ ಶಾಪ ನೀಡಲಿಲ್ಲ ಅವರು. ಶಾಂತವೇ ಅವರ ಸಹಜ ಲಕ್ಷಣ ನೋಡಿ. ಅವರು ಬೇಕಾದರೆ ಅವರು ತಪಸ್ಸಿನಿಂದ ಸಂಹಾರ ಮಾಡಿ ಅವರು ಶಾಪ ಕೊಟ್ಬಿಡ್ಬೋದಿತ್ತು. ಆದರೆ ಅವರು ಶಾಂತಕ್ಕೆ ಶಾಂತತೆಗೆ ಒಂದು ಸಾಕ್ಷಾತ್ ಮೂರ್ತಿ ಅಂತಲೇ ಹೇಳ್ಬೋದು ಅವರು ವಸಿಷ್ಠರು. ಲೋಕದಲ್ಲಿ ಉಂಟಾಗಿರ್ತಕ್ಕಂತಹ ಲೋಲ ಕಲ್ಲವನ್ನು ಗ್ರ ಕಲ್ಲೋಲವನ್ನು ಗ್ರಹಿಸಿ ಕಾರಣವನ್ನು ಊಹಿಸ್ತಾರೆ. ದಿವ್ಯ ದೃಷ್ಟಿಯನ್ನು ತಿಳಿದು ಪರಾಶರರ ಬಳಿಗೆ ಬರ್ತಾರೆ. ಮೊಮ್ಮಗನನ್ನು ಸಾಂತ್ವನಗೊಳಿಸ್ಕೊಳಿಸ್ಬಿಟ್ಟು, ಕಂದ ಪರಾಶರ, ನಿನ್ನ ಪ್ರತಿಜ್ಞೆ ಬಹಳ ತೀವ್ರವಾಗಿದೆ, ಇದರಿಂದ ಜಗತ್ತಿಗೆ ಉಪದ್ರವ ಸಂಭವಿಸುತ್ತೆ. ಮಗು ಪರಾಶರ, ಈ ರೀತಿಯಾದ ಆವೇಶ ಕೂಡದು, ತಾಳ್ಮೆ ವಹಿಸು, ಲೋಕಾನುಗ್ರಹ ಮಾಡು. ನಿನ್ನ ತಂದೆ ಮಹಾಪುಣ್ಯಶಾಲಿಯೇ ಹೌದು, ಆದರೆ ವಿಧಿಯ ಆಟದಲ್ಲಿ ಎಲ್ಲರೂ ಕೈಗೊಂಬೆಗಳಲ್ವೇ? ಹುಟ್ಟಿದ ಪ್ರತಿಯೊಂದು ಜೀವಿಯು ಯಾವುದಾದ್ರೂ ಒಂದು ಕಾರಣದಿಂದ ಸಾವನ್ನಪ್ಪಬೇಕು, ಅದು ಸಹಜವಲ್ಲವೇ ಕಂದ? ಅವನ ಹಣೆ ಬರವೇ ಆಗಿತ್ತು, ಹೊರಟು ಹೋದ. ಸಾಯೋದು ಅವಶ್ಯವೇ ಆಗಿರಬೇಕಾದ್ರೆ ಸಹಜವಾಗಿ ಪ್ರಾಣ ಬಿಟ್ಟರೂ ಅಥವಾ ಮತ್ತೊಬ್ಬರಿಂದ ಪ್ರಾಣ ಬಿಟ್ಟರೂ ಮೃತ್ಯು ಮೃತ್ಯುವೇ ಅಲ್ವಾ, ಅದಕ್ಕೆ ವ್ಯತ್ಯಾಸ ಇಲ್ಲ. ಅದರಿಂದ ಇವೆಲ್ಲ ಒಂದು ಕಾರಣ ಅಷ್ಟೇ ಅಂತ ಹೇಳ್ತಾನೆ. ಪುಣ್ಯಲೋಕಗಳನ್ನು ಸೇರಿದ ನಿನ್ನ ತಂದೆಗೆ ಸುಪುತ್ರನಾಗಿರ್ತಕ್ಕಂಥ ನೀನು ಲಭ್ಯವಾದ ಕಾರಣ ಅವನಿಗೆ ಸದ್ಗತಿ ಪ್ರಾಪ್ತವಾಗಿದೆ. ಅದರಿಂದ ಯಾರಿಂದಲೋ ಹೀಗಾಯಿತು ಅಂತ ಮತ್ತೊಬ್ಬರ ಮೇಲೆ ಆಪಾದನೆ ಮಾಡೋದು ಜ್ಞಾನಿಯ ಲಕ್ಷಣವಲ್ಲಪ್ಪ. ನೀನು ಬುದ್ಧಿಶಾಲಿಯಾಗಿದ್ದೀಯಪ್ಪ, ಶಾಂತಿಯನ್ನು ಹೊಂದು ಅಂತ ಹೇಳಿದಾಗ ಪರಾಶರ ಹೇಳ್ತಾರೆ, ತಾತ, ನನಗೆ ಆಗ್ರಹ ಉಂಟಾಗಿರೋ ಸತ್ಯ, ನನ್ನ ಚಿತ್ತದಲ್ಲಿ ಅಶಾಂತಿ ಇರೋದು ಸತ್ಯ, ಆದರೆ ಶಾಂತಿ ಸ್ವರೂಪರಾದ ನಿಮ್ಮ ದರ್ಶನದಿಂದ ಭಯಂಕರವಾದ ನನ್ನ ಸಂಕಲ್ಪ ತೊಲಗಿ ಹೋಯಿತು, ನಾನಿನ್ನೂ ಕೋಪಕ್ಕೆ ವಶನಾಗಲಾರೆ ಅಂತ ಹೇಳ್ತಾನೆ. ಆ ಪರಮಶಾಂತ ಚಿತ್ತನಾಗಿರ್ತಕ್ಕಂತಹ ವಸಿಷ್ಠರ ಮುಂದೆ ತೀವ್ರವಾಗಿರ್ತಕ್ಕಂಥ ಸಂಕಲ್ಪಗಳಿಗೂ ರೋಷ ದ್ವೇಷಗಳಿಗೂ ಎಡೆಯುಂಟೆ. ತನ್ನ ಸೊಸೆಯನ್ನು ಸಂಹರಿಸಲು ಬಂದ ದಾನವನ ಮೇಲೆ ಮಂತ್ರೋದಕ ಸಿಂಪಡಿಸಿ ಮಾನವನನ್ನಾಗಿ ಪರಿವರ್ತನೆ ಮಾಡ್ತಾರೆ. ಅವನಲ್ಲಿರ್ತಕ್ಕಂಥ ರಾಕ್ಷಸತ್ವವನ್ನು ಕಳಚಿ ಹಾಕಿದ್ರೆ ವಿರಹ ಅವ್ರಿಗೆ ಸಂಹಾರ ಮಾಡಲಿಲ್ಲ. ನೋಡು, ಅದು ಇರೋದು. ಬೇರೆ ಯಾರು ಆಗಿದ್ದರೆ ಅವನನ್ನು ಸಂಹಾರ ಮಾಡಿಬಿಡೋರು, ಇವನು ಆ ಥರ ಮಾಡಲಿಲ್ಲ. ಅವನಲ್ಲಿರ್ತಕ್ಕಂತಹ ರಾಕ್ಷಸೀಯ ವೃತ್ತಿಗಳನ್ನೆಲ್ಲ ಸಂಹರಿಸಿಬಿಡ್ತಾರಷ್ಟೆ. ಭಯಂಕರವಾದ ಆ ಕ್ಲಿಷ್ಟ ಸಮಯದಲ್ಲೂ ಕೂಡ ಅವರಲ್ಲಿ ಪ್ರಶಾಂತತೆ ಮಾತ್ರ ತುಂಬಿತ್ತು. ಇದೇ ಅವರದು ವಸಿಷ್ಠರ ಒಂದು ವೈಶಿಷ್ಟ್ಯತೆ ಅಂತ ಹೇಳ್ಬೋದು. ತಾತ, ನನ್ನ ತಂದೆಯ ಕಥೆ ಕೇಳಿದ ನನಗೆ ಉಕ್ರೋಶ ಉಕ್ಕೇರುತ್ತೆ. ನಿನ್ನ ಮಾತುಗಳಾದಿಂದ ಶಾಂತತೆಯೂ ಸಿಗ ಸಿಕ್ಕಿದೆ. ಈ ಎರಡು ಪ್ರವೃತ್ತಿಗಳಲ್ಲಿ ನಾನು ಕರ್ತನಲ್ಲ. ನಾನು ಊರ್ಧ್ವಲೋಕಗಳಲ್ಲಿ ಪಿತೃದರ್ಶನ ಮಾಡಿ ಪರಮೇಶ್ವರನ ಅನುಗ್ರಹ ಗಳಿಸಲು ತಪಸ್ಸು ಮಾಡ್ತೇನೆ ಎಂದು ತಿಳಿಸಿ ಏಕಾಂತ ಪ್ರದೇಶಕ್ಕೆ ಹೊರಟೋಗ್ತಾನೆ. ಅತ್ಯಂತ ಶೀಘ್ರದಲ್ಲಿಯೇ ಶಿವಾನುಗ್ರಹ ಲಭ್ಯವಾಗಿ ಪರಮಶಿವನ ದಿವ್ಯ ದರ್ಶನವೂ ಕೂಡ ಆಗತ್ತೆ. ಆನಂತರ ಶಿವತತ್ವವನ್ನು ತಿಳಿದುಕೊಂಡು ಪರಾಶರರು ಸದಾಶಿವನನ್ನು ಆನಂದೋ ಬ್ರಹ್ಮೇತಿ ವ್ಯಜಾನಾತ್, ಮಹಾತ್ಮ ಆನಂದ ಬ್ರಹ್ಮಾನಂದಕ್ಕೆ ನೀನೇ ಅಧಿಷ್ಠಾನ ದೇವತೆಯಾಗಿದ್ದೀಯೇ ಸದಾಶಿವನೇ. ಪಂಚಬ್ರಹ್ಮರಲ್ಲಿ ನೀನು ಆದಿವಸ್ತುವಾಗಿದ್ದೀಯಾ, ಶುದ್ಧ ತತ್ವವೂ ನೀನೇ ಆಗಿದ್ದೀಯಾ, ಶುದ್ಧ ಆನಂದವೂ ನೀನೇ, ನಿನ್ನ ಲಕ್ಷಣ ಅಂತ ಇವೆಲ್ಲವೂ ನಿನ್ನ ಲಕ್ಷಣಗಳು ಅಂತ ಪರಿಪರಿಯಾಗಿ ಸ್ತೋತ್ರ ಮಾಡಿ ತನ್ನ ತಂದೆಯನ್ನು ನೋಡುವ ಆಶೆ ನನ್ನದಾಗಿದೆ ಅಂತ ಹೇಳ್ತಾನೆ. ಶಿವ, ಆಯ್ತಪ್ಪ, ಸ್ವರ್ಗಲೋಕಕ್ಕೆ ಹೋಗು, ನಿನ್ನ ತಂದೆಯನ್ನು ನೋಡುವಂತೆ ಸಕಲ ಲೋಕಗಳಿಗೂ ಹೋಗುವ ಶಕ್ತಿ ನಿನಗೆ ಲಭ್ಯವಾಗಿದೆ ಅಂತ ಹೇಳ್ತಾನೆ. ಪರಾಶರ ರುದ್ರಸ್ತುತಿಯನ್ನು, ರುದ್ರವರ್ಣನೆಯನ್ನು ಎಡೆಬಿಡದೆ ಮಾಡ್ತಿರ್ತಾನೆ. ರುದ್ರಸ್ತುತಿಯಿಂದ ಲೌಕಿಕ ಫಲಪ್ರದವು, ರುದ್ರವರ್ಣನೆಯಿಂದ ಜ್ಞಾನಪ್ರದವು ಲಭ್ಯವಾಗುತ್ತೆ. ರುದ್ರದೇವ ಸಮ್ಮೋದ ಭರಿತನಾಗಿ ಪರಾಶರ, ನೀನು ತ್ರಿಲೋಕಗಳಲ್ಲಿಯೂ ಪೂಜಿತನಾಗಿದ್ದೀಯಾ, ಪರಮಧಾರ್ಮಿಕನಾಗಿರ್ತಕ್ಕಂಥ ಮಹರ್ಷಿಯು ಬ್ರಹ್ಮರ್ಷಿಯೂ ಆಗಿ ವಿರಾಜಿಸ್ತೀಯಾ. ನಿನಗೆ ಪುರಾಣ ಪುರುಷನಾಗಿರ್ತಕ್ಕಂತಹ ವ್ಯಾಸ ಭಗವಂತ ಹುಟ್ಟುತ್ತಾನೆ ನಿನ್ನಲ್ಲಿ. ಅವನು ಮುನ್ ಮುಂದೆ ವೇದಗಳನ್ನೆಲ್ಲ ಉದ್ಧರಿಸಿ ಶಾಶ್ವತ ಕೀರ್ತಿಗೆ ಪಾತ್ರನಾಗ್ತಾನೆ. ನಿನ್ನ ಸಂಕಲ್ಪ, ನಿನ್ನ ಭಾವನೆ ಎಲ್ಲವೂ ಪವಿತ್ರ ಆಗುತ್ತೆ. ನೀನು ಹೇಳೋದೇ ಧರ್ಮವಾಗುತ್ತೆ, ನಿನ್ನ ವಾಕುಗಳು ಅನಿಂದ್ಯವಾಗುತ್ತೆ ಅಂತ ಪರಮಾನುಗ್ರಹವನ್ನು ದಯಪಾಲಿಸ್ತಾನೆ. ಪರಾಶರ ಕೇವಲ ತನ್ನ ತಂದೆಯ ದರ್ಶನವನ್ನು ಹೇಳಿದ ಕೇಳಿದನಷ್ಟೇ, ಆದರೆ ಕರುಣಾಳುವಾದ ಭೋಳಾಶಂಕರ ಅಗಣಿತವಾಗಿರ್ತಕ್ಕಂಥ ಅನುಗ್ರಹವನ್ನು ಕೊಡ್ತಾನೆ. ನಂತರ ಪರಾಶರನಿಗೆ ಉತ್ತಮ ಲೋಕದಲ್ಲಿ ಸೌಖ್ಯದಿಂದಿರ್ತಕ್ಕಂಥ ತಂದೆ ದರ್ಶನವಾಗುತ್ತೆ. ಮತ್ತೆ ವಾಪಸ್ ಬಂದಾಗ ತಾಯಿಗೆ ನಮಸ್ಕರಿಸ್ಬಿಟ್ಟು ತಾತನವರಾಗಿರ್ತಕ್ಕಂಥ ವಸಿಷ್ಠರನ್ನು ಕಂಡು ಪಾದಗಳಿಗೆ ಎರಗಿ, ತಾತ, ನಾನು ಶಿವನ ದರ್ಶನ ಮಾಡಿದೆ, ಅವನ ಅನುಗ್ರಹದಿಂದ ನನ್ನ ತಂದೆಯನ್ನೂ ಕಂಡೆ, ಸದಾಶಿವನಿಂದ ಅನೇಕ ವರಗಳನ್ನು ಹೊಂದಿದ್ದೇನೆ ಅಂತ ಹೇಳಿದಾಗ ವಸಿಷ್ಠರು ಮೊಮ್ಮಗನ ವಿಜಯ ವಾರ್ತೆಯನ್ನು ಕೇಳಿ ಭಾಳ ಸಂತೋಷವಾದ ಆನಂದವನ್ನು ಹೊಂದ್ತಾರೆ. ಇದುವರೆಗೂ ಪರಾಶರ ಹೃದಯದಲ್ಲಿರ್ತಕ್ಕಂತಹ ಲೋಕನಾಶಕಾರಕನಾದ ಪ್ರತೀಕಾರದ ಉಗ್ರ ಭಾವನೆ ಮಾಯವಾಗ್ಬಿಟ್ಟಿತ್ತು. ಬದಲಾಗಿ ದುಷ್ಟಶಕ್ತಿಗಳನ್ನು ನಾಶ ಮಾಡಿ ಲೋಕ ಕಲ್ಯಾಣ ಉಂಟಾಗಲು ಸಂಕಲ್ಪಿಸಿ ಸತ್ರಯಾಗ ಮಾಡಲಿಕ್ಕೆ ಹೊರಡ್ತಾರೆ. ದುಷ್ಟ ಸಂಹಾರ ಮಾಡಲಿಕ್ಕೆ ಸಂಕಲ್ಪಿಸಿರ್ತಕ್ಕಂಥ ಪರ ಪರಾಶರನ್ನು ವಸಿಷ್ಠರು ತಡೀಲಿಲ್ಲ, ಮೇಲಾಗಿ ಪ್ರೋತ್ಸಾಹ ನೀಡ್ತಾರೆ. ಹೋಮ ಕಾರ್ಯ ಅಡೆತಡೆಗಳಿಲ್ಲದೆ ನಡೀತಿರುತ್ತೆ. ಅಗ್ನಿಹೋತ್ರ ಮಹಾಜ್ವಾಲಿಂದ ಪ್ರಕಾಶಿಸುತ್ತಾನೆ. ಘೋರಾಕಾರ ರೂಪಗಳುಳ್ಳ ಅಸಂಖ್ಯಾತ ರಾಕ್ಷಸರು ಹೋಮಕುಂಡದಲ್ಲಿ ಬಿದ್ದು ಬೂದಿಯಾಗ್ತಿರ್ತಾರೆ. ರಾಕ್ಷಸ ಕುಲಕ್ಕೆ ಒಂದು ದೊಡ್ಡ ಗಂಡಾಂತರವೇ ಬಂದಂತಾಯಿತು. ಪುಲಸ್ತ್ಯ, ಪುಲಹ, ಕ್ರತು ಎಂಬ ಮಹರ್ಷಿಗಳು ಹಾಗೂ ಇತರ ಋಷಿಮುನಿಗಳೆಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಅಲ್ಲಿ ಮೂರು ಹೋಮಾಗ್ನಿಗಳ ಸಹಿಯಲ್ಲಿ ನಾಲ್ಕನೆಯ ಅಗ್ನಿಹೋತ್ರನೋ ಅನ್ನೋ ರೀತಿ ಪರಾಶರ ವಿರಾಜಮಾನವಾಗಿರ್ತಾನೆ. ತೀವ್ರವಾದ ಸಂಕಲ್ಪ, ತಪೋನಿಷ್ಠೆ ಹಾಗೂ ಯೋಗ ಶಕ್ತಿಯವನಲ್ಲಿ ಎದ್ದು ಕಾಣ್ತಿರುತ್ತವೆ. ಎಲ್ರಿಗೂ ವಂದಿಸಿದ ನಂತರ ಪರಾಶ ಪರಾಶರರು ಅರ್ಘ್ಯಪಾದ್ಯಾದಿಗಳಿಂದ ಉಪಚರಿಸಿ, ಮಹಾತ್ಮರೇ, ನೀವಿಲ್ಲದೆ ದಯಮಾಡಿದ ಕಾರಣವೇನು, ನೀವೀಗ ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಕೇಳ್ತಾನೆ. ಅವರೆಲ್ಲರೂ ಒಕ್ಕೊರಲಿಂದ, ಕುಮಾರ, ನೀನು ಮಾಡ್ತಿರ್ತಕ್ಕಂತಹ ಈ ಯಜ್ಞದಲ್ಲಿ ಸಮಸ್ತ ರಾಕ್ಷರ ರಾಕ್ಷಸರ ವಿನಾಶದ ಕೋರಿಕೆ ಇದೆ. ನಿನ್ನ ಈ ಸಂಕಲ್ಪದಲ್ಲಿ ಕೋಪವೂ ಕೂಡ ಇರೋದ್ರಿಂದ ಈಶ್ವರಾರ್ಪಣೆ ಬುದ್ಧಿಯಿಂದ ಮಾಡ್ತಿದ್ದೀವಿ. ಆದರೆ ನಿನ್ನ ಸಂಕಲ್ಪವು ಹಿಂಸೆಯಿಂದ ಕೂಡಿದಾಗಿದೆ. ಈಶ್ವರನ ಪ್ರಾರ್ಥನೆ ಮಾಡಿದ್ರೆ ಸಾಕು, ಯಾವ ದುಷ್ಟರನ್ನು ಯಾವಾಗ ಅಂತ್ಯಗೊಳಿಸಬೇಕೋ ಅದು ಅವನ ಚಿತ್ತಕ್ಕೆ ಬಿಡಬೇಕು. ಹಾಗಿಲ್ಲದೇನೆ ನೀನೇ ರಾಕ್ಷಸ ಜಾತಿ ಸಮಸ್ತವನ್ನು ಆಹುತಿ ಮಾಡ್ತಾ ಇರೋದು ಒಂದು ಲೋಕವಿರುದ್ಧವಾಗಿದೆ. ರಾಕ್ಷಸರು ಸೃಷ್ಟಿಯಲ್ಲಿ ಒಂದು ಭಾಗವೇ ಅಲ್ವೇ? ಹಾಗಾಗಿ ಪರಬ್ರಹ್ಮನ ಸಂಕಲ್ಪದ ಪ್ರಕಾರ ಸೃಜಿಸಲಾಗಿರ್ತಕ್ಕಂಥ ಒಂದಾನೊಂದು ಯಾವುದೂ ಪ್ರಾಣಿಯಾಗಿರಬಹುದು, ಅದನ್ನು ನಿರ್ಮೂಲನೆ ಮಾಡೋದು ನ್ಯಾಯವೇ ಲೇಸು ಹೇಳು, ಇದು ನ್ಯಾಯವೇ ಲೇಸ ಹೇಳು, ಹಾಗೆ ಮಾಡಬಾರ್ದಲ್ವಾ ಅಂತ ಕೇಳಿದಾಗ, ದಾನವರಿಂದ ಸಾಧು ಸಜ್ಜನರಿಗೆ ಉಪದ್ರವಗಳು ಉಂಟಾಗದಿರಲಿ, ಸಜ್ಜನರನ್ನು ಹಿಂಸಿಸುವವರು ಹಾಳಾಗಲಿ ಎಂಬ ಸಂಕಲ್ಪವಿದ್ದರೆ ಅದು ಉಚಿತವೇ ಹೌದು. ಆದರೆ ಯಾರಿಗೂ ತೊಂದರೆ ಮಾಡದೆ ತಮ್ಮ ತಮ್ಮ ಬಾಳು ಬದುಕು ಅಷ್ಟರಲ್ಲೇ ಸೀಮಿತವಾಗಿದ್ದಾಗ ಅವರ ವಿನಾಶವನ್ನು ನಾವು ಯಾಕೆ ಮಾಡಬೇಕು? ಆದ್ದರಿಂದ ಸೃಷ್ಟಿಯಲ್ಲಿರ್ತಕ್ಕಂಥ ರಾಕ್ಷಸ ಬಲವೆಲ್ಲವನ್ನು ಅಂತ್ಯಗೊಳಿಸ್ತಕ್ಕಂಥ ಸಂಕಲ್ಪವನ್ನು ತ್ಯಜಿಸಿ ಉಚಿತಾನುಚಿತವಾಗಿರ್ತಕ್ಕಂಥ ಕಾರ್ಯವನ್ನು ಮಾತ್ರವೇ ಮಾಡು ಎಂದು ಎಚ್ಚರಿಸ್ತಾನೆ. ಪರಾಶರ ಅವರೆಲ್ಲರಿಗೂ ವಂದನೆ ಮಾಡಿ, ಮಹಾತ್ಮರೇ, ಹಿರಿಯರಾದ ನಿಮ್ಮ ಮಾತು ನನಗೆ ಅಂಗೀಕಾರವೇ. ಆದರೆ ರಾಕ್ಷಸರ ವಿನಾಶಕ್ಕಾಗಿ ಸಂಕಲ್ಪ ಮಾಡಿ ಹೋಮಾಗ್ನಿಯಲ್ಲಿ ಪ್ರಜ್ಞ ಪ್ರಜ್ವಲಿಸ್ತಕ್ಕಂತಹ ದಾಗಿದೆ. ಈ ಕ್ರತುವು ಸಂಪೂರ್ಣವಾಗಿದ್ದ ಲೋಕಕ್ಕೆ ಕ್ಷೇಮವಾದರೂ ನನಗೆ ಕೇಡಾಗುವ ಸಂಭವವಿದೆ. ಉಭಯ ವಿಧಗಳಲ್ಲಿಯೂ ಒಳಿತಾಗುವಂತಹ ಸಲಹೆಯನ್ನು ನೀಡಿರಿ ಅಂತ ಕೇಳ್ಕೊಳ್ತಾನೆ ಅವನು. ಇನ್ನು ಉಳಿದ ಭಾಗ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಧನ್ಯವಾದಗಳು.